ಈ ಸಾಲಿನ ಎಲ್ಲ ಪ್ರಬಂಧಕಾರರಿಂದ ಪ್ರಬಂಧವನ್ನು ಪಡೆದು ನೀವು ತಂದುಕೊಡೋದಾದರೆ ಅದನ್ನೊಂದು ಒಂದು ಸಂಪುಟವಾಗಿ ನಾವು ತರ್ತೇವೆ ಒಂದು ಪುಸ್ತಕದ ರೂಪದಲ್ಲಿ. ನನಗೆ ತುಂಬ ಖುಷಿ ಯಾಕಾಗಿದೆ ಅಂತಂದರೆ, ಮಂಡ್ಯ ಜಿಲ್ಲೆಯ ಮೇಲೆ ಗಾಂಧೀಜಿಯ ಪ್ರಭಾವದ ಬಗ್ಗೆ ಇಬ್ಬರು ಕೂಡ ಮಾತಾಡಿದ್ದಾರೆ. ಭಾಳ ಸಂತೋಷ. ಅದು ಇದು ದಾಖಲಾಗಬೇಕಾಗಿರ್ತಕ್ಕಂಥ ವಿಷಯ. ನಾನಿಬ್ಬರೂ ಪ್ರಬಂಧಕಾರರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸ್ತೇನೆ. ಇನ್ನಷ್ಟು ವಿಷಯಗಳು ದೀರ್ಘವಾಗಿ ಒಳಗೊಂಡಿದ್ದಲ್ಲ, ಅವುಗಳನ್ನು ದಾಖಲೆ ಮಾಡಿ ಒಂದು ಪುಸ್ತಕದ ರೂಪದಲ್ಲಿ ತರೋದಾದರೆ ಅದನ್ನು ನಾನು ಪ್ರಕಟಿಸೋದಕ್ಕೆ ಸಿದ್ಧವಾಗಿದ್ದೀನಿ. ಕರ್ನಾಟಕ ಸಂಘ ಪ್ರಕಟಿಸೋದು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಬಹುಶಃ ಗಾಂಧೀಜಿಯ ಪ್ರಭಾವದಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಸಾಹುಕಾರ ಚೆನ್ನಯ್ಯನವ್ರ ಹೆಸರನ್ನು ಮರೆತರು ಅಂತ ಕಾಣ್ತದೆ, ಗೊತ್ತಿಲ್ಲ, ಪ್ರಸ್ತಾಪ ಆದರೆ ಸರಿ. ಸಾಹುಕಾರ ಚೆನ್ನಯ್ಯನವರು ಕರ್ನಾಟಕದಲ್ಲಿ ಪ್ರದೇಶ ಕಾಂಗ್ರೆಸ್ ಹುಟ್ಟಾಕಲಿಕ್ಕೆ ಕಾರಣರಾದಂಥವ್ರು. ವೀರಣ್ಣಗೌಡರು ಮತ್ತು ಸಾಹುಕಾರ ಚೆನ್ನಯ್ಯನವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರಲಿಕ್ಕೆ ಪ್ರಮುಖವಾಗಿ ಕಾರಣಕರ್ತರಾದಂಥವ್ರು. ಸಾಹುಕಾರ ಚೆನ್ನಯ್ಯನವರು ತಮ್ಮ ಮನೆಯ ಹಣವನ್ನು ಖರ್ಚು ಮಾಡಿ ಕಾಂಗ್ರೆಸ್ಸನ್ನು ಹುಟ್ಟಕ್ಕೆ ಕಾರಣರಾದಂಥವ್ರು. ರಾಜಕೀಯವಾಗಿ ಆಮೇಲೆ ಏನೇನೋ ಆಯಿತು, ಅದು ಬೇರೆ ವಿಷಯ. ಎರಡನೇದು, ಸಾವಿರದ ಒಂಬೈನೂರ ಮೂವತ್ತೆರಡರ ಇರ್ವಿನ್ ನಾಲಾ ಚಳುವಳಿ ಪ್ರಸ್ತಾಪ ಮಾಡೋದಕ್ಕೆ ಹೇಳ್ತೆ. ಆ ಇರ್ವಿನ್ ನಾಲಾ ಚಳುವಳಿಗೆ ಗಾಂಧೀಜಿ ಪ್ರಭಾವ ಬೀರ್ತು. ಅದರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥವರು ಸನ್ಮಾನ್ಯ ಇಂಡುವಾಳು ಹೊನ್ನಯ್ಯನವರು, ಎಚ್ ಕೆ ವನಗಾನಹಳ್ಳಿ ಎಚ್ ಕೆ ಪುಟ್ಟಣ್ಣವರು. ಅವ್ರ ಹೆಸರು ಪ್ರಸ್ತಾಪ ಆಯಿತು ಅನ್ನೋ ಗೊತ್ತಿಲ್ಲ. ಎಚ್ ಕೆ ಪುಟ್ಟಣ್ಣ ವನಗಾನಹಳ್ಳಿಯವರು ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿದ್ದಂಥವರು. ಅವತ್ತು ಗಾಂಧೀಜಿಯಿಂದ ಪ್ರಭಾವಿತರಾಗಿ ಆ ವನಗಾನಹಳ್ಳಿ ಮತ್ತು ಕೊಮ್ಮೇರಹಳ್ಳಿಯ ನಡುವೆ ಒಂದು ಕೆರೆ ಇದೆ. ಆ ಕೆರೆಗೆ ದಲಿತರನ್ನು ಪ್ರವೇಶ ಮಾಡಿಸ್ಬಿಡ್ತಾರೆ ಅವರು. ನೀರು ತಗೊಂಡ್ಬಿಡ್ತಾರೆ ಅವರು. ನೀರು ತಗೊಳ್ಳೋದಕ್ಕೆ ಹೋಗ್ತಾರೆ. ಆ ನೀರು ತಗೊಳ್ಳೋಕೆ ಹೋದದ್ದೇ ಕಾರಣವಾಗಿ ಅವ್ರನ್ನ ಬಹಿಷ್ಕಾರ ಹಾಕ್ತಾರೆ ವನಗಾನಹಳ್ಳಿಯವರು. ವನಗಾನಹಳ್ಳಿಯ ಸವರ್ಣೀಯರು ಮತ್ತು ಕೊಮ್ಮೇರಹಳ್ಳಿಯ ಸವರ್ಣೀಯರು ಅವ್ರನ್ನ ಬಹಿಷ್ಕಾರ ಹಾಕ್ತಾರೆ. ಅವ್ರು ಅಲ್ಲಿಂದ ಹೊರಟು ನಮ್ಮ ಹೇಮಿಗೆ ಚುಂಚನಗಿರಿ ಚುಂಚನಕಟ್ಟೆ ಚುಂಚನಕಟ್ಟೆಯಲ್ಲಿ ಹೋಗಿ ಅಲ್ಲೊಂದು ಶಾಲೆಯನ್ನು ತೆರೀತಾರೆ. ಆ ಶಾಲೆಯನ್ನು ಸ್ವಾತಂತ್ರ್ಯ ಬಂದ ಮೇಲೆ ಈಗ ಚುಂಚನಗಿರಿಯವರು ನಡೆಸ್ತಾ ಇದ್ದಾರೆ. ಅಂದರೆ ಅವರು ತಮ್ಮ ಅವತ್ತಿನ ಸಂದರ್ಭದಲ್ಲಿ ತಮ್ಮ ಮನೆ ಮಠಗಳನ್ನು ಕಳ್ಕೊಂಡು ದೇಶವನ್ನು ಕಟ್ಟಂಥವ್ರು. ಮತ್ತೊಬ್ಬರು ಡಾಕ್ಟ್ರ್ ಮೇಲೆ ಡಾಕ್ಟರ್ ಸಿ ಬಂದಿಗೌಡರು, ನಾವು ನೆನ್ಕೊಳ್ಳೇಬೇಕು. ಗಾಂಧೀಜಿಯ ಪ್ರಭಾವ ಎಷ್ಟಿತ್ತು ಅಂದರೆ ಒಂದಾನೇ ಡಾಕ್ಟ್ರು ಅಂತ ಇವತ್ತು ಹುಡುಕಾರಿದ್ದಾರೆ. ಅವ್ರ ಮಗ ಇವತ್ತು ಐದು ರೂಪಾಯಿ ಮಾಡಿದ್ದಾನೆ. ಇವತ್ತು ಒಂದು ಆನೆ ಡಾಕ್ಟ್ರು ಅಂತ ಕರೆಸ್ಕೊಂಡಂಥ ಬಂದಿಗೌಡರ ಮೇಲೂ ಕೂಡ ತುಂಬ ಪ್ರಭಾವ ಬೀರ್ತವೆ. ಇವತ್ತಿಗೂ ಕೂಡ ಅವ್ರ ಮನೆಯಲ್ಲಿ ಸುಜಯ್ ಕುಮಾರ್ ಇರ್ಬೋದು, ಅವ್ರ ಅಣ್ಣ ಪ್ರೇಮ್ ಕುಮಾರ್ ಇರ್ಬೋದು, ಬಣ್ಣ ಉಪಯೋಗಿಸುವಂಥ ಕರವಸ್ತ್ರದಿಂದ ಹಿಡಿದು ಹೊದ್ಕೊಳ್ಳುವ ಬಟ್ಟೆಯಿಂದ ಹಿಡಿದು ಗಾಂಧಿಯನ್ನು ಆರಾಧಿಸ್ತಾ ಇದ್ದಾರೆ, ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅವ್ರ ಮಗ ಸುಜಯ್ ಕುಮಾರ್ ಪ್ರತಿ ವರ್ಷ ಸರ್ವೋದಯ, ನಮ್ಮ ಮಾದೇಗೌಡರು ಇವರೆಲ್ಲರೂ ಕೂಡ ಸರ್ವೋದಯವನ್ನು ಅತ್ಯಂತ ತೀವ್ರವಾಗಿ ತೆಗೆದುಕೊಂಡು ಅಲ್ಲಿ ಸರ್ವೋದಯ ಮೇಳವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಗಾಂಧೀಜಿಯ ಪ್ರಭಾವದಿಂದ ಆದಂಥವು. ಆದ್ದರಿಂದ ಸಾಮಾನ್ಯರು ಕೂಡ ಈ ತಮಾಷೆ ಅಂತ ನಾವು ಯಾವಾಗಲೂ ಕೂಡ ಮೇಲ್ಮಟ್ಟದಲ್ಲಿ ಯೋಚನೆ ಮಾಡಿಬಿಡ್ತೀವಿ. ಸ್ವಾತಂತ್ರ್ಯ ಶಿವಪುರದ ಧ್ವಜ ಸತ್ಯಾಗ್ರಹ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ರೈತರು ಮನೆ ಮಠಗಳನ್ನು ತೊರೆದು ಮೂವತ್ತು ದಿವಸಗಳ ಕಾಲ ಅಲ್ಲೇ ನೆಲೆ ನಿಂತರು ಅನ್ನುವಂಥ ಅದಕ್ಕೆ ದಾಖಲೆಗಳಿದೆ. ನಮ್ಮ ನಗರಕೆರೆ ನಗರಕೆರೆ ಪಟೇಲರು ಅಂತ ಎನ್ ಸಿ ಲಿಂಗೇಗೌಡರು, ಎನ್ ಸಿ ಲಿಂಗಪ್ಪನೋ ಏನೋ ಅವರು, ಅವರ ಅವರ ಹೆಂಡತಿಗೆ ಹೆರಿಗೆ ಆಗತ್ತೆ ಆ ಸಂದರ್ಭದಲ್ಲಿ, ಧ್ವಜ ಸತ್ಯಾಗ್ರಹ ಸಂದರ್ಭದಲ್ಲಿ ಹೇಳಿ ಕಳಿಸ್ತಾರೆ, ಹೋಗಲ್ಲ ಇವರು, ಈ ಸತ್ಯಾಗ್ರಹವನ್ನು ಮುಗಿಸ್ಕೊಂಡು ಬರ್ತಾನೆ ಅಂತ ಹೇಳ್ತಾರೆ. ಅಂದರೆ ಎಂಥ ನಿಷ್ಠೆ ಇತ್ತು, ಮನೆ ಹೋಗಲಿ, ಮಠ ಹೋಗಲಿ, ಮಾರು ಹೋಗಲಿ, ದೇಶಕ್ಕೆ ಸ್ವಾತಂತ್ರ್ಯ ಬರೀಲಿ ಅಂತ. ಆದರೆ ಇವತ್ತೇನಾಗಿದೆ ಅಂದರೆ ಮನೆಯೂ ಹೊಟ್ಟೋಗ್ಲಿ, ದೇಶವೂ ಹೊಂಟೋಗ್ಲಿ, ನಮ್ಮ ಮನೆ ಮಾತ್ರ ಉಳಿಲಿ, ಮಠವೂ ಹೊಂಟೋಗ್ಲಿ, ದೇಶವೂ ಹೊಂಟೋಗ್ಲಿ, ನಮ್ಮ ಮನೆ ಮಾತ್ರ ಉಳ್ಕೊಳ್ಳಿ ಅಂತ. ಅದಕ್ಕೆ ನಾವು ಹೇಳೋದು, ಇವತ್ತು ನಾವು ಬದಲಾವಣೆ ಆಗದೆ ಗಾಂಧಿ ಬದಲಾವಣೆ ಆಗೋದಿಲ್ಲ, ನಾವು ಬದಲಾವಣೆ ಆಗದೆ ದೇಶ ಬದಲಾವಣೆ ಆಗೋದಿಲ್ಲ. ನಾವು ಬೆಳೆದೇನೆ, ನಾವು ಶಿವರಾಮ್ ಕಾರಂತರಿಗೆ ನೆನ್ಕೋಬೇಕು, ನಮ್ಮ ಅಳತೆಯನ್ನು ಮೀರಲಾರದ ದೇವರು ಅಂತ ಒಂದು ಪ್ರಬಂಧ ಇದೆ. ನಾವು ಬೆಳೆದೆ, ನಾವು ಬದಲಾವಣೆ ಆಗದೆ ಯಾವುದೂ ಆಗೋದಿಲ್ಲ. ದಯಮಾಡಿ ನೋಡಿ, ಎರಡು ದಿವಸಗಳ ಕಾಲ, ಮೂರು ದಿವಸಗಳ ಕಾಲ ಊಟ, ವಸತಿ ಎಲ್ಲವನ್ನೂ ಕೊಡ್ತೇವೆ ಅಂದ್ರೂ ಕೂಡ ಇವರು ಬಸ್ಗೆ ಹೋಗೋದೇ ಮುಖ್ಯ ಆಗ್ಬಿಡ್ತು. ನಮ್ಮ ಸರ್ಕಾರ ಮಾಡಿದಂಥ ಕೆಲವು ತಪ್ಪುಗಳು ತಪ್ಪುಗಳಿದ್ದಾವೆ. ಇವರು ಯಾವಾಗ ಬಸ್ನ ನಲವತ್ತು ಕಿಲೋ ನಲವತ್ತೈದು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್ ಹೋಗ್ಲಿಕ್ಕೆ ಕೊಟ್ಟರು, ಆಗೆಲ್ಲ ನಾವೆಲ್ಲ ಅಡುಗೆ ಊಟ ಮಾಡಿಕೊಂಡು ಊಟ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ನಮ್ಮ ನಗರದಲ್ಲೇ ನೆಲೆ ನಿಂತು ಸಾಯಂಕಾಲದವರೆಗೂ ಚಟುವಟಿಕೆಯಿಂದ ಇರ್ತದೆ. ಎರಡು ಗಂಟೆಗೆ ಹೊರಟು ಬಿಡ್ತಾರೆ. ಹಾಗಾಗಿ ಯಥಾರಾಜ ತಥಾ ಪ್ರಜಾ ಅಂತೇಳಿ ಅಂತೂ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನನಗೆ ಈ ಎಲ್ಲ ಪ್ರಬಂಧಕಾರರು, ನಮ್ಮ ಕೆಂಪಮ್ಮನವ್ರಿಗೆ ಹೇಳ್ತೀನಿ, ಎಲ್ಲ ಪ್ರಬಂಧಕಾರರು ಕೂಡ ಗಾಂಧಿ ಭವನದವ್ರು ಪ್ರಕಟಿಸ್ತಾರೋ ಬಿಡ್ತಾರೋ, ನಾವು ಪ್ರಕಟ ಮಾಡೋಣ. ಈ ಸಾಲಿನ ಎಲ್ಲ ಪ್ರಬಂಧಕಾರರಿಂದ ಪ್ರಬಂಧವನ್ನು ಪಡೆದು ನೀವು ತಂದುಕೊಡೋದಾದರೆ ಅದನ್ನೊಂದು ಒಂದು ಸಂಪುಟವಾಗಿ ನಾವು ತರ್ತೇವೆ, ಒಂದು ಪುಸ್ತಕದ ರೂಪದಲ್ಲಿ. ಇದರಲ್ಲೂ ಈ ಮಂಡ್ಯ ಜಿಲ್ಲೆಯ ಮೇಲಿನ ಪ್ರಭಾವದ ಈ ಲೇಖನಗಳನ್ನು ಇವರಿಬ್ಬರು ಕೂಡ ಕೂಲಂಕಷವಾಗಿ ಇನ್ನಷ್ಟು ಓದಿ ತಂದುಕೊಟ್ರೆ ನನಗೆ ಮಂಡ್ಯ ಜಿಲ್ಲೆಯ ದಾಖಲೆ ಅದು ಅನ್ನುವಂಥ ಕಾರಣದಿಂದ.